ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣಿನ ಶಿಕರಣೆ ಹಾಗೆ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಈ ರೀತಿ ಪದರ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಕಪ್ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೆ. ಗೋಧಿ ಹಿಟ್ಟು ನೀವು ಎಷ್ಟಾದರೂ ತೊಗೊಳ್ಳಿ, ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು. ಹಾಗೆ ಗೋಧಿ ಹಿಟ್ಟಿಗೆ ಒಂದು ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಚಪಾತಿ ಕಲರ್ಫುಲ್ಲಾಗಿ ಅಂದರೆ ಒಂದು ಸ್ವಲ್ಪ ಯೆಲ್ಲೋಯಿಶ್ ಆಗಿ ಬರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾರ್ಮಲಾಗಿ ಚಪಾತಿ ಹಿಟ್ಟು ನಾವೆಲ್ಲ ಕಲಸೇ ಇರ್ತೀವಿ, ಆ ರೀತಿ ಕಲಸ್ಕೊಳ್ಬೇಕಾಗತ್ತೆ. ಒಂದು ಸ್ವಲ್ಪ ಸ್ಮೂತಾಗಿ ಕಲಸ್ಕೊಂಡ್ರೆ ಚಪಾತಿ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ನೋಡಿಕೊಂಡು ನೀರು ಹಾಕ್ಕೊಂಡು ಈ ರೀತಿ ಕಲಸಿಟ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು, ಇಷ್ಟು ಸ್ಮೂತ್ ಆದರೆ ಸಾಕು. ತೀರಾ ಸ್ಮೂತ್ ಆದರೆ ಚಪಾತಿ ಉದ್ದೋಗಿ ಬರೋದಿಲ್ಲ, ಹಾಗಾಗಿ ಇಷ್ಟಾದರೆ ಸಾಕು. ಈಗ ಇದಕ್ಕೊಂದು ಪ್ಲೇಟ್ ಮುಚ್ಚಿಟ್ಟು ನಾವು ಶಿಕರಣಿ ಮಾಡ್ಕೊಳ್ಳೋದ್ರೊಳಗನ ಹಿಟ್ಟು ನೆಂದ್ಕೊಳ್ಳುತ್ತೆ. ನಾನಿಲ್ಲಿ ಶಿಕರಣಿಗೆ ಒಂದು 4 ಈ ರೀತಿ ಹಣ್ಣು ತೊಗೊಂಡಿದ್ದೆ. ನೀವು ಯಾವ ಹಣ್ಣಾದರೂ ತೊಗೊಳ್ಳಿ, ಬಟ್ ಸಿಹಿ ಇರಬೇಕು. ಈ ರೀತಿ ಶಿಕರಣಿ ಮಾಡಬೇಕು ಅಂತ ನೀವು ಹಣ್ಣು ತೊಗೊಳ್ಳುವಾಗ ಒಂದು ಸ್ವಲ್ಪ ನೋಡಿ ತೊಗೊಳ್ಳಿ, ಹುಳ ಇರಬಾರ್ದು. ಹಾಗಾಗಿ ನೋಡಿಕೊಂಡು ಹಣ್ಣನ್ನು ಮೊದಲೇ ಚೆಕ್ ಮಾಡಿ ಈ ರೀತಿ ತೊಗೊಂಡು ಆ ತುಂಬನ್ನ ನಾವು ತೆಗೆದ್ಬಿಟ್ಟು ಎರಡು ಸೈಡ್ ಎಡ್ಜಲ್ಲಿ ಎರಡು ಸೈಡು ನಾವು ಕಟ್ ಮಾಡಿಟ್ಕೊಳ್ಬೇಕಾಗತ್ತೆ. ಆದಷ್ಟು ಈ ರೀತಿ ಕಟ್ ಮಾಡಿ ಶಿಕರಣೆ ಮಾಡ್ಕೊಳ್ಳೋದು ಉತ್ತಮ. ಯಾಕಂದರೆ ಕೆಲವೊಂದು ಸರಿ ನಾವು ಇದನ್ನು ರಸ ಹಿಂಡಿ ರಸ ತೆಗಿತೀವಲ್ಲ, ಆ ರೀತಿ ಮಾಡಬೇಕಾದಾಗ ಹುಳ ಗೊತ್ತಾಗೋದಿಲ್ಲ, ಹಾಗಾಗಿ ಹುಳುಗಳು ಬರೋ ಚಾನ್ಸಸ್ ಇರುತ್ತೆ. ನೋಡ್ಕೊಂಡು ಮಾಡ್ಕೊಳ್ಳಿ. ಹಣ್ಣು ಚಲೋ ಇತ್ತು ಅಂತಂದ್ರೆ ನೀವು ಆ ರೀತಿಯೂ ಹಿಂಡಿ ಕೂಡ ತೆಗಿಬೋದು. ಈಗ ನಾನು ಗೊಟ್ಟ ತೆಗೆದಿಟ್ಕೊಳ್ತಿದ್ದೀನಿ. ಈ ರೀತಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಣ್ಣುಗಳನ್ನೆಲ್ಲ ಕಟ್ ಮಾಡಿ ಗೊಟ್ಟ ತೆಗೆದಿಟ್ಕೊಂಡಿದ್ದೆ. ಈ ರೀತಿ ಒಂದು ಸ್ವಲ್ಪ ನೈಫ್ ಸಹಾಯದಿಂದ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾನಿಲ್ಲಿ ಇದನ್ನು ಮಿಕ್ಸಿ ಮಾಡಲ್ಲ, ಹಾಗೆ ಮ್ಯಾಶ್ ಮಾಡ್ಕೊಳ್ತೀನಿ. ಹಾಗಾಗಿ ಸ್ವಲ್ಪ ಈ ರೀತಿ ಹೋಳು ಹೋಳು ಮಾಡಿ ನಾವು ಕಟ್ ಮಾಡ್ಕೊಳ್ಳೋದ್ರಿಂದ, ಅದರ ಪಲ್ಪ್ ತೆಗೆಯೋದ್ರಿಂದ ನಮಗೆ ಮ್ಯಾಶ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡಿಟ್ಕೊಂಡಿದ್ದೀನಿ ಎಲ್ಲ ಹಣ್ಣುಗಳನ್ನ. ಹಾಗೆ ಕೂಡ ನೀವು ತಿರುಳನ್ನ ತಕ್ಕೊಳ್ಬೋದು, ಬಟ್ ಈ ರೀತಿ ಮಾಡಿದಾಗ ನಮ್ಗೆ ಒಂದು ಸ್ವಲ್ಪ ಮ್ಯಾಶ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಈಗ ಮಾಡಿರ್ತಕ್ಕಂಥ ಎಲ್ಲನೂ ನಾನು ಈ ರೀತಿ ತಿರುಳು ಅಥವಾ ಪಲ್ಪ್ನ, ಹಣ್ಣಿನಲ್ಲಿರ್ತಕ್ಕಂಥ ಎಲ್ಲ ಪಲ್ಪ್ನ ನೀಟಾಗಿ ಸಿಪ್ಪೆಯಲ್ಲಿ ಒಂದು ಸ್ವಲ್ಪನೂ ವೇಸ್ಟ್ ಮಾಡದೇ ಇರೋ ರೀತಿ ಒಳಗೆ ತಕ್ಕೊಂಡು ಬಿಡೋಣ. ಈ ರೀತಿ ನಾವು ಕಟ್ ಮಾಡಿ ಈ ರೀತಿ ಪಲ್ಪ್ ತೆಗೆಯೋದ್ರಿಂದ ಅರ್ಧ ಇಲ್ಲೇ ಮ್ಯಾಶ್ ಆಗಿ ಹೋಗಿರುತ್ತೆ. ನೋಡ್ತಿದ್ದೀರಲ್ಲ, ನೀಟಾಗಿ ಒಂದು ಸ್ವಲ್ಪನೂ ಬಿಡದೇ ಇರೋ ರೀತಿ ಒಳಗೆ ಈ ರೀತಿ ಪ್ರತಿ ಹಣ್ಣಿನ ಒಂದು ಮಾಡಿಟ್ಟಿರ್ತಕ್ಕಂಥ, ನಾನು ಕಟ್ ಮಾಡಿಟ್ಟಿರ್ತಕ್ಕಂಥದ್ದನ್ನೆಲ್ಲನೂ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇಷ್ಟು ನನಗೆ ತಿರುಳು ಸಿಕ್ತು ಅಥವಾ ಪಲ್ಪ್ ಸಿಕ್ಕಿತ್ತು. ನೋಡಿ, ಅರ್ಧ ಇಲ್ಲೇ ಮ್ಯಾಶ್ ಆಗಿಬಿಟ್ಟಿರ್ತದೆ. ಇನ್ನೊಂದು ಸ್ವಲ್ಪ ನಾವು ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ಇಷ್ಟು ಮಾವಿನ ಹಣ್ಣಿನ ಪಲ್ಪ್ ಸಿಕ್ಕದೆ. ಇವಾಗ ನಾವು ಇದನ್ನು ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ಒಂದು ಸಾಂಬಾರಿಗೆ ಬಳಸ್ತಕ್ಕಂಥ ಒಂದು ಸೌಟ್ ಸಹಾಯದಿಂದ ಈ ರೀತಿ ಮಾಡಿಕೊಂಡ್ರೆ ಮ್ಯಾಶ್ ಆಗಿ ಹೋಗುತ್ತೆ. ಇಲ್ಲ ಅಂತಂದರೆ ಮುದ್ದೆಗುಂಡು ಇರುತ್ತಾ ಅಥವಾ ಬೇಳೆ ಮ್ಯಾಶ್ ಮಾಡ್ತಕ್ಕಂಥ ಒಂದು ಯಾವುದೇ ಒಂದು ಮಟೀರಿಯಲ್ ತೊಗೊಂಡು ನೀವು ಈ ರೀತಿ ಮಾಡಿದ್ರೂ ಮ್ಯಾಶ್ ಆಗುತ್ತೆ.
ಬಟ್ ಯಾವುದೇ ಕಾರಣಕ್ಕೂ ಇದನ್ನು ನಾವು ಮಿಕ್ಸಿ ಮಾಡೋದ್ರಿಂದ ಇದ್ರ ಟೇಸ್ಟ್ ಹಾಳಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಪ್ರತಿ ಸಲ ಮಾಡಿದಾಗೂ ಇದೇ ರೀತಿ ಮಾಡ್ಕೊಳ್ತೀನಿ. ಇಲ್ಲ ನಿಮಗೆ ಟೈಮ್ ಇಲ್ಲ, ಒಂದು 5 ನಿಮಿಷ ಕೂಡ ಹಿಡಿಯೋದಿಲ್ಲ ಇದು, ಅಷ್ಟು ಈಸಿಯಾಗಿ ಮ್ಯಾಶ್ ಆಗಿ ಹೋಗ್ಬಿಡುತ್ತೆ. ಟೈಮ್ ಇಲ್ಲ ಅಂತಂದರೆ ನೀವು ಮಿಕ್ಸಿ ಕೂಡ ಮಾಡ್ಕೊಳ್ಬೋದು. ಬಟ್ ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಭಾಳ ಚಲೋ ಬರುತ್ತೆ. ನೀವು ಬೇಡ ಅಂತಂದರೆ ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಒಂದು 2-3 ನಿಮಿಷದೊಳಗನ ಇದು ಮ್ಯಾಶ್ ಆಗಿಬಿಡುತ್ತೆ. ಮಿಕ್ಸಿಗಿಂತ ಚಲೋನ ಮ್ಯಾಶ್ ಆಗುತ್ತೆ. ಒಂದು ಸ್ವಲ್ಪ ಪಲ್ಪಿ ಪಲ್ಪಿ ಇತ್ತು ಅಂತಂದರೆ ಶಿಕರಣೆ ಚಲೋ ಬರುತ್ತೆ ಅನ್ನೋದಕ್ಕೋಸ್ಕರ ಇಷ್ಟು ನಾನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಈಗ ನಾವು ತೆಗೆದಿರ್ತಕ್ಕಂಥ ಗೊಟ್ಟದಲ್ಲಿ ಒಂದು ಎರಡಷ್ಟೇ ಚೆನ್ನಾಗಿತ್ತು, ಹಾಗಾಗಿ ಒಂದು ಎರಡನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ಇದರೊಳಗೂ ಕೂಡ ತಿರುಳಿರುತ್ತೆ, ಯಾಕೆ ವೇಸ್ಟ್ ಮಾಡೋದು ಅನ್ನೋದಕ್ಕೋಸ್ಕರ ಹಾಕ್ಕೊಂಡು ಈ ರೀತಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಕಿವುಚಿ ತೆಗಿಬೇಕಾಗತ್ತೆ. ಬಟ್ ಇದನ್ನು ಮಾತ್ರ ಕೈಲೇ ಕಿವುಚಬೇಕು. ನಿಮಗೆ ಇಷ್ಟ ಇಲ್ಲ ಈ ರೀತಿ ಕಿವುಚಿ ತೆಗೆಯೋದು ಅಂತಂದರೆ ಆ ಗೊಟ್ಟನ ನೀವು ಬೇರೆ ರೀತಿ ಒಳಗೆ ಬಳಸ್ಕೊಳ್ಬೋದು ಅಥವಾ ತಿಂದು ಕೂಡ ಬಿಸಾಕ್ಬೋದು. ಬಟ್ ವೇಸ್ಟ್ ಮಾಡೋದು ಬೇಡ ಅಂತ ಈ ರೀತಿ ತೆಗ್ಕೊಂಡಿದ್ದೀನಿ. ಇವಾಗ ಈ ನೀರನ್ನ ಇಷ್ಟು ನೋಡಿ, ಒಂದು ಸ್ವಲ್ಪ ನೀರು ಹಾಕಿ ತೆಗೆದ್ರೆ ಇಷ್ಟಕ್ಕೊಂದು ಗೊಟ್ಟದಲ್ಲಿ ಕೂಡ ನಮಗೆ ಮಾವಿನ ಹಣ್ಣಿನ ಒಂದು ತಿರುಳು ಸಿಕ್ಕದ. ಅದನ್ನು ಹಾಕ್ಕೊಂಡು ಒಂದ್ಸರಿ ಈ ರೀತಿ ಕೈ ಆಡಿಸ್ಕೊಳ್ಳೋಣ. ನಾನಿಲ್ಲಿ ಸಕ್ಕರೆ ಯೂಸ್ ಮಾಡ್ತಿದ್ದೀನಿ, ನೀವು ಬೇಕು ಅಂತಂದರೆ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಹಣ್ಣುಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವು ಹಣ್ಣುಗಳು ಬಹಳ ಸ್ವೀಟ್ ಇರುತ್ತೆ, ಕೆಲವು ಹಣ್ಣುಗಳು ಒಂದು ಸ್ವಲ್ಪ ಹುಳಿ ಮೇಲಿರುತ್ತೆ. ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕೋದ್ರಿಂದ ಸಪ್ಪೆ ಅನಿಸೋದಿಲ್ಲ.
ಹಾಗೆ ಒಂದು 2-3 ಏಲಕ್ಕಿನ ಸಪ್ಪೆ ಸಮೇತ ನಾನು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಸೇರಿಸ್ಕೊಂಡಾದಮೇಲೆ ಒಂದ್ಸರಿ ಈ ರೀತಿ ನೀಟಾಗಿ ಇನ್ನೊಂದು ಸರಿ ಹೊಂದ್ಕೊಳ್ಳುವ ರೀತಿ ಒಳಗೆ ನಾವು ಕೈ ಆಡಿಸ್ಕೊಂಡ್ಬಿಟ್ರೆ ನಮಗೆ ಬೇಕಾಗಿರ್ತಕ್ಕಂಥ ಶಿಕರಣಿ ರೆಡಿಯಾಗದ. ನೋಡಿ, ಮಾವಿನ ಹಣ್ಣಿನ ಸೀಸನ್ ಒಳಗೆ ನಾವು ಶಿಕರಣಿನ, ಅದು ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೆ ಹಣ್ಣಿನ ಶಿಕರಣಿ ಬಂತು, ಹಣ್ಣಿನ ಸೀಸನ್ ಬಂತು ಅಂತಂದರೆ ಶಿಕರಣಿ ಅಂತೂ ಹಣ್ಣಿನ ಸೀಸನ್ ಮುಗಿಯೋವರೆಗೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಈ ರೀತಿ ಪದರ ಚಪಾತಿ ಮಾಡ್ಕೊಳ್ಳೋದಂತೂ ವಾಡಿಕೆ. ಈಗ ನಾನು ಶಿಕರಣಿ ಮಾಡಿ ಒಂದು ಸೈಡ್ ಎತ್ತಿಟ್ಬಿಟ್ಟಿದ್ದೆ. ಈಗ ಹಿಟ್ಟು ನೆನೆಯೋಕೆ ಇಟ್ಟಿದ್ದೆ, ಆ ಹಿಟ್ಟು ಕೂಡ ನೆನ್ಕೊಂಡಿತ್ತು. ಶಿಕರಣಿ ಮಾಡೋಷ್ಟ್ರೊಳಗೆ ಈ ರೀತಿ ಹಿಟ್ಟು ನೆನ್ಕೊಂಡಿತ್ತು. ಕನ್ಸಿಸ್ಟೆನ್ಸಿ ಹಿಟ್ಟಿಂದು ಈ ರೀತಿ ಇತ್ತು ಅಂತಂದರೆ ಪದರ ಚಪಾತಿ ಮಾಡಲಿಕ್ಕೆ ತುಂಬಾ ಸರಳ. ಸ್ವಲ್ಪ ಸ್ಮೂತ್ನೆಸ್ ಕಡಿಮೆ ಇತ್ತು ಅಂದರೆ ಪರವಾಗಿಲ್ಲ. ಈ ರೀತಿ ಒಂದ್ಸರಿ ಹಿಟ್ಟನ್ನ ನಾದ್ಕೊಳ್ಳೋಣ. ನೋಡಿ, ಈ ರೀತಿ ಒಂದ್ಸಲ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಬೇಕು. ನೆಂದಿರೋ ಹಿಟ್ಟನ್ನ ನಾನಿಲ್ಲಿ ಒಂದು 2 ಭಾಗ ಮಾಡಿಕೊಂಡು ಒಂದು ಅರ್ಧ ಭಾಗ ಮಾತ್ರ ಬಳಸ್ಕೊಳ್ತಿದ್ದೀನಿ. ನೀಟಾಗಿ ಒಂದು ಅರ್ಧ ಭಾಗನ ತೊಗೊಂಡು ಈ ರೀತಿ ನಾವು ಮತ್ತೊಂದು ಸರಿ ಚೆನ್ನಾಗಿ ಮಿದ್ಕೊಳ್ಬೇಕಾಗತ್ತೆ. ಅಂದಾಗ ಮಾತ್ರ ಎಡ್ಜಸ್ ಸೀಳ್ಕೊಳಲ್ಲ. ಹಾಗಾಗಿ ಈ ರೀತಿ ನಾದ್ಕೊಂಡು ನಾವು ಉಳ್ಳೆಗಳನ್ನ ಕಟ್ ಮಾಡಲಿಕ್ಕೆ ಯಾವ ರೀತಿ ಶೇಪ್ ಕೊಟ್ಕೊಳ್ತೀವೋ ಆ ರೀತಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಈ ರೀತಿ ಉಳ್ಳೆ ಹರ್ಕೊಳ್ತಿದ್ದೀನಿ, ಅಂದರೆ ಸೈಜ್ ಕರೆಕ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಹರಿದಿಟ್ಕೊಂಡಿದ್ದೆ. ಈಗ ಇದನ್ನು ರೋಲ್ ಮಾಡಿ ಈ ರೀತಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಳ್ಳೋಣ. ನಾರ್ಮಲಾಗಿ ಚಪಾತಿ ಮಾಡೋದು ಎಲ್ಲರಿಗೂ ಗೊತ್ತಿರೋದು. ಬಟ್ ಕೆಲವೊಂದು ಸರಿ ಮಾಡಿದಾಗ ಪದರ ಬಿಚ್ಕೊಳ್ಳಲ್ಲ. ಪದರ ಬಿಚ್ಕೊಳ್ಬೇಕಂದ್ರೆ ಒಂದು ಟ್ರಿಕ್ ಅದ, ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿ ಉಂಡೆ ಮಾಡಿ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೆ ಎಲ್ಲನೂ ಹಿಟ್ಟಲ್ಲಿ ಮುಳುಗಿಸಿಡಿ, ಯಾಕಂದರೆ ಒಂದಕ್ಕೊಂದು ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಿಟ್ಟಲ್ಲಿ ಮುಳುಗಿಸಿಟ್ಟಾದಮೇಲೆ ಈ ರೀತಿ ತೊಗೊಂಡು ಪೂರಿ ಸೈಜ್ ಅಂದರೆ ಹಿಟ್ಟನ್ನ ನಾವು ಒಂದು ಉರುಳೆನ ಪೂರಿ ಸೈಜ್ ಲಟ್ಟಿಸ್ಕೊಳ್ಳೋಣ.
ನಾನಿಲ್ಲಿ ಪ್ರತಿ ಉರುಳೆನೂ ಕೂಡ ಇದೇ ರೀತಿ ಒಳಗೆ, ಅಂದರೆ ಪೂರಿ ಸೈಜ್ ಒಳಗನ ಲಟ್ಟಿಸಿಟ್ಕೊಳ್ತಿದ್ದೀನಿ. ಈಗ ಲಟ್ಟಿಸಿಟ್ಟಿರ್ತಕ್ಕಂಥ ನಾವು ಒಂದು ಎಲೆ ಅಂತ ಕರಿತೀವಿ, ಅದಕ್ಕೆ ನಾವು ಇಷ್ಟು ಎಣ್ಣೆ ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ಆದರೆ ಸಾಕು. ಈ ರೀತಿ ಎಣ್ಣೆ ಹಾಕ್ಕೊಂಡಾದಮೇಲೆ ಸ್ಪ್ರೆಡ್ ಮಾಡೋಣ. ಎರಡೆರಡು ಎಲೆ ಜೋಡಿಸಿ ನಾವು ಚಪಾತಿ ಲಟ್ಟಿಸ್ಕೋಬೇಕು. ಸ್ಪ್ರೆಡ್ ಆದಮೇಲೆ ಈಗ ಡೈರೆಕ್ಟಾಗಿ ನೀವು ಇದನ್ನು ಕೂಡಿಸ್ಲಿಕ್ಕೆ ಹೋಗಬೇಡಿ. ಇಲ್ಲಿ ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಹಚ್ಚಲಿಕ್ಕೆ. ಅಂದರೆ ನಾವು ಚಪಾತಿ ಮಾಡಬೇಕಾದಾಗ ಗೋಧಿ ಹಿಟ್ಟನ್ನ ತೊಗೊಂಡು ಹಚ್ಚಿರಿ. ಈ ರೀತಿ ನಾವು ಒಂದು ಸೈಡ್ ಎಣ್ಣೆ ಹಚ್ಚಿದ ಎಲೆಗೆ ಈ ರೀತಿ ಹಿಟ್ಟು ಹಚ್ಕೊಳ್ಬೇಕು, ಗೋಧಿ ಹಿಟ್ಟನ್ನ. ಈಗ ಇನ್ನೊಂದು ಸೈಡ್ ಎಣ್ಣೆ ಹಚ್ಚಿಟ್ಟಿತ್ತಲ್ಲ, ಅದು ಆ ಎಲೆ ಮೇಲೆ ಈ ರೀತಿ ಹಾಕಿ ಪ್ರೆಸ್ ಮಾಡ್ಕೊಳ್ಳಿ. ಎರಡು ಸೈಡ್ ನಾವು ಹಿಟ್ಟು ಹಚ್ಕೊಳ್ಬಾರ್ದು, ಒಂದು ಎಲೆಗೆ ಹಿಟ್ಟು ಹಚ್ಕೊಳ್ಬೇಕು, ಬಟ್ ಎರಡು ಸೈಡ್ ಎಣ್ಣೆ ಹಚ್ಕೊಳ್ಬೇಕು. ಈ ರೀತಿ ಪ್ರೆಸ್ ಆದಮೇಲೆ ಇನ್ನೊಂದು ಸರಿ ಗೋಧಿ ಹಿಟ್ಟಲ್ಲಿ ಈ ರೀತಿ ಗೋಧಿ ಹಿಟ್ಟನ್ನ ಅದಕ್ಕೆ ಹಚ್ಕೊಂಡು ಲಟ್ಟಿಸ್ಕೊಳ್ಳೋಣ. ಲಟ್ಟಿಸುವಾಗ ಒಂದು ಸ್ವಲ್ಪ ಪ್ರೆಷರ್ ಕಡಿಮೆ ಹಾಕಿ ಲಟ್ಟಿಸಿ, ಹಾಗೆ ಅಂಚುಗಳನ್ನು ಅಂದರೆ ಎಡ್ಜಸ್ನ ನೀಟಾಗಿ ತೆಳುವಾಗಿ ಲಟ್ಟಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ನೋಡಿಕೊಂಡು ನಿಧಾನವಾಗಿ ಎಡ್ಜಸ್ನ ತೆಳುವಾಗಿ ಲಟ್ಟಿಸ್ಕೊಂಡ್ರೆ ಇದು ಚಪಾತಿ ತನ್ನಿಂದ ತಾನೇ ಪದರ ಬಿಚ್ಕೊಳ್ಳುತ್ತೆ. ತೋರಿಸ್ತೀನಿ ಯಾವ ರೀತಿ ಬಿಚ್ಕೊಳ್ಳುತ್ತೆ ಅಂತಂದು. ನಾವು ಬಿಚ್ಚೋ ಅವಶ್ಯಕತೆನೇ ಇಲ್ಲ, ಆ ರೀತಿ ಪದರ ತನ್ನಿಂದ ತಾನೇ ಬಿಚ್ಕೊಳ್ಳುತ್ತೆ. ಈಗ ಎಡ್ಜಸ್ಟ್ನೆಲ್ಲನೂ ನೀಟಾಗಿ ನಾನು ಮಾಡ್ಕೊಂಡಿದ್ದೀನಿ, ಲಟ್ಟಿಸ್ಕೊಂಡಿದ್ದೀನಿ. ಈಗ ನಾನು ತವಾ ಕಾಯ್ಲಿಕ್ಕೆ ಇಟ್ಟಿದ್ದೆ, ಹಂಚನ್ನ ಗ್ಯಾಸ್ ಮೇಲೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಇದನ್ನು ಯಾವುದೇ ಕಾರಣಕ್ಕೂ ಸ್ಮೂತ್ ಆಗಬೇಕು ಅಂತಂದರೆ ಹೈ ಫ್ಲೇಮಲ್ಲಿರಲಿ. ನಾವು ಈ ರೀತಿ ಚಪಾತಿ ಬೇಯಿಸ್ಕೊಳ್ಬೇಕಾದಾಗ ಹೈ ಫ್ಲೇಮ್ ಇಟ್ಕೊಂಡು ಹಂಚನ್ನ ಕಾಯಿಸ್ಕೊಂಡಿರಬೇಕು. ಹಾಗೆ ಹೈ ಫ್ಲೇಮಿಂದ ಲೋ ಫ್ಲೇಮಿಗೆ ಬರೋಕ್ಕೆ ಹೋಗಬೇಡ್ರಿ. ಹೈ ಫ್ಲೇಮೇ ಇಟ್ಕೊಂಡು ನಾವು ಬೇಯಿಸ್ಕೊಳ್ಳೋದ್ರಿಂದ ಚಪಾತಿ ಸ್ಮೂತಾಗಿ ಬರುತ್ತೆ. ನೋಡಿ, ನೋಡ್ತಿದ್ದೀರಲ್ಲ, ಈ ರೀತಿ ಉಬ್ಕೊಳ್ಳುತ್ತೆ. ಎಣ್ಣೆ ಹಚ್ಚಲ್ಲ ನಾವಿಲ್ಲಿ, ಯಾಕಂದರೆ ಶ್ರೀಕರಣಿಗೆ ಕಾಂಬಿನೇಷನಾಗಿ ಚಪಾತಿ ಮಾಡ್ತಿರೋದ್ರಿಂದ ಇವಾಗ ನಾವು ಎಣ್ಣೆ ಹಚ್ಕೊಳ್ಳಲ್ಲ. ನೀವು ಬೇಕು ಅಂತಂದರೆ ಎಣ್ಣೆ ಯೂಸ್ ಮಾಡ್ಕೊಳ್ಬೋದು. ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ತಿರ್ಚಿ ಮುರ್ಚಿ ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ಬೇಯಿಸೋ ಮುಂದೆನೇ ನಮಗೆ ಈ ರೀತಿ ಚಪಾತಿ ಪದ್ರ ಬಿಚ್ಕೊಂಡಿರುತ್ತೆ, ನೋಡ್ತಿದ್ದೀರಲ್ಲ. ಬಟ್ ಈ ರೀತಿ ತೆಗಿಲಿಕ್ಕೆ ಹೋಗ್ಬೇಡ್ರಿ, ಕೈ ಸುಟ್ಕೊಳ್ಳೋ ಚಾನ್ಸಸ್ ಭಾಳ ಇರುತ್ತೆ. ನಾನು ನಿಮಗೆ ಒಂದು ಚಪಾತಿ ತೋರಿಸ್ತಿದ್ದೀನಿ ಅಷ್ಟೇ. ಈಗ ಇನ್ನೊಂದು ಚಪಾತಿ ಕೂಡ ಹಾಕಿ ನಾನು ತೋರಿಸ್ತಿದ್ದೀನಿ. ನೋಡಿ, ಹೈ ಫ್ಲೇಮ್ ಒಳಗೆ ಇಟ್ಕೊಂಡೇ ಬೇಯಿಸ್ಕೊಳ್ಳಿ, ಅಂದಾಗ ಚಪಾತಿ ಸ್ಮೂತಾಗಿ ಬರುತ್ತೆ. ಹಾಗಾಗಿ ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ನಾನಿಲ್ಲಿ ಇನ್ನೊಂದು ಚಪಾತಿನ ಹಾಕಿ ನಿಮಗೆ ತೋರಿಸ್ತಿದ್ದೀನಲ್ಲ, ಯಾವ ರೀತಿ ಉಬ್ತಿದೆ ಅಂತ ನೀವೇ ನೋಡ್ತಿದ್ರಿ. ಈ ರೀತಿ ಉಬ್ಬಿದಾಗ ಅದು ತನ್ನಿಂದ ತಾನೇ ಪದರ ಬಿಚ್ಕೊಳ್ಳುತ್ತೆ. ನೋಡಿ, ಈ ರೀತಿ ಉಬ್ಬಿಸಿ, ಆದರೆ ಸೀದ್ ಹೋಗದೆ ಇರೋ ರೀತಿ ಒಳಗೆ ನೋಡ್ಕೊಳ್ಳಿ. ಇದು ಕೂಡ ನಿಮಗೆ ತೋರಿಸ್ತಿದ್ದೀನಲ್ಲ, ಬೇಯಿಸೋ ಮುಂದೆನೇ ಪದರ ಬಿಚ್ಕೊಂಡು ಬಿಡುತ್ತೆ. ಅಂದರೆ ನಾವು ಹಿಟ್ಟನ್ನ ಹಚ್ಚಿದ್ರೆ ಈ ರೀತಿ ಪದರ ಬಿಚ್ಕೊಳ್ಳುತ್ತೆ. ನೋಡಿ, ಪದರ ಬಿಚ್ಕೊಂಡಿಲ್ಲ ಅಂದರೆ ಒಂದ್ಸರಿ ಈ ರೀತಿ ಬಿಸಿ ಇದ್ದಾಗನೇ ತಟ್ಟಿ ನೀವು ಪದರ ಬಿಚ್ಚಿರಿ. ಅಂದರೆ ಅದರೊಳಗಿರ್ತಕ್ಕಂಥ ಏರ್ ಹೊರಗೆ ಬಂದ ತಕ್ಷಣ ತನ್ನಿಂದ ತಾನೇ ಪದರ ಬಿಚ್ಕೊಳ್ಳುತ್ತೆ. ನೋಡಿ, ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಪದರ ಚಪಾತಿ ಹಾಗೆ ಮಾವಿನ ಹಣ್ಣಿನ ಶಿಕರಣಿ ನಿಮಗೆ ಭಾಳ ಇಷ್ಟ ಆಗೋ ರೀತಿ ಒಳಗೆ ತೋರಿಸಿದ್ದೀನಿ. ಹಾಗೆ ಚಪಾತಿ ಎಷ್ಟು ಸ್ಮೂತ್ ಆಗದ ಅಂತ ನೋಡ್ತಿದ್ದೀರಿ. I hope ಇವತ್ತು ನಾನು ಮಾಡಿರೋ ಚಪಾತಿ ಹಾಗೆ ಶಿಕರಣಿ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.